ಯಾವುದೇ ಕಾರಣಕ್ಕೂ ತಾವುಗಳು ತೆಗೆದುಕೊಂಡು ಹೋಗುವ ತುಪ್ಪದ ತೆಂಗಿನಕಾಯಿಯನ್ನ, ನಾವು 20 ಸ್ವಾಮಿಗಳು ಹೋಗಿದ್ದೀವಿ, ನಾಲ್ಕು ಕಾಯನ್ನ ಒಡೆಯೋಣ, ಇನ್ನು 16ನ್ನ ಆಮೇಲೆ ಮಿಶ್ರಣ ಮಾಡ್ಕೊಳ್ಳೋಣ ಅನ್ನೋ ಒಂದು ಭಾವನೆಯನ್ನ ಕೈಬಿಡಿ. ಯಾಕೆಂದ್ರೆ ತಾವು ಏನೇ ತೆಗೆದುಕೊಂಡು ಹೋದ್ರು ಆ ಭಗವಂತನ ಪಾದಕ್ಕೆ ಸಮರ್ಪಣೆಗಾಗಿ ಆ ಇರುಮುಡಿಯನ್ನ ಕಟ್ಟಿಕೊಂಡು ಹೋಗಿರ್ತೀರಾ. ಆ ಇರುಮುಡಿಯಲ್ಲಿರುವಂತಹ ತುಪ್ಪವನ್ನ ಸಂಪೂರ್ಣವಾಗಿ ತೆಗೆದು ಅದರಲ್ಲಿರುವಂತಹ ಆ ಒಂದು ಮಹೋನ್ನತವಾದ ಭಕ್ತಿಯ ಕೋರಿಕೆಗಳು ಬಹಳಷ್ಟು ಇರುತ್ತೆ ಎಲ್ಲರದು. ಅದು ಎಲ್ಲವೂ ಆ ಭಗವಂತನ ಅಭಿಷೇಕಕ್ಕೆ ಅಂತ ತಾವು ಕೊಡಿ. ಅವರು ಏನ್ ಮಾಡ್ತಾರೆ ಅನ್ನೋದನ್ನ ನೀವು ಎಲ್ಲ ಬಗ್ಗಿಸ್ತಾರೆ, ಸ್ವಲ್ಪ ಕೊಡ್ತಾರೆ ಅಂತ ಒಂದು ಆ ಭಾವನೆ ಮಾಡಬೇಡಿ. ಒಂದು ಕಿಂಚಿತ್ತು ಬಂದರೂ ಕೂಡ ಅದು ಮಹಾಪ್ರಸಾದ. ಎಲ್ಲವೂ ಆ ಭಗವಂತನಿಗೆ ಅಂತ ತಗೊಂಡು ಹೋದಾಗ ಅದರಲ್ಲಿ ಸ್ವಾಮಿ ನನಗೆ ತುಪ್ಪ ಕಡಿಮೆ ಬರುತ್ತೆ, ಅದಕ್ಕಾಗಿ ನಾವು ಎರಡು ಕಾಯಿ ಒಡೆದು ಕಳ್ಸೋಣ, ಇನ್ ಮಿಕ್ಕಿದ್ದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಅನ್ಬೇಡಿ. ಇಬ್ಬರದು ಮಾತ್ರ ಇರುಮುಡಿಯಲ್ಲಿ ಇದು ಅಭಿಷೇಕಕ್ಕೆ ಹೋಗುತ್ತೆ ಅಂದ್ರೆ ಇನ್ನು 18 ಜನ ಅವರ ಕೋರಿಕೆ ಅಲ್ಲೇ ಇರಬೇಕಾ ಅನ್ನೋದು ಒಂದು ಭಾವನೆ. ಎಲ್ಲವೂ ಭಾವನೆಯಲ್ಲಿ ನಂಬಿಕೆ ಇರೋದು. ಆದ್ರಿಂದ ಪ್ರತಿಯೊಬ್ಬ ಸ್ವಾಮಿಗಳು ತಪ್ಪದೇ ತುಪ್ಪದ ಅಭಿಷೇಕವನ್ನ ಮಾಡಿಸಿ, ಆ ಮಾಡಿಸುವ ಸಂದರ್ಭದಲ್ಲಿ ಎಲ್ಲಾ ಕಾಯಿಗಳನ್ನ ಒಡೆದು ಎಲ್ಲ ಕಾಯಿಯನ್ನ ಒಂದು ಕ್ಯಾನ್ಗೆ ಬದಲಾಯಿಸಿಕೊಂಡು ಅಭಿಷೇಕಕ್ಕೆ ಕೊಟ್ಟು ಆ ಅಭಿಷೇಕದಲ್ಲಿ ಬರುವ ಪ್ರಸಾದವನ್ನ ಎಲ್ಲರೂ ಸಮಾನವಾಗಿ ಸ್ವೀಕರಿಸಿ. ಸ್ವಾಮಿ ಶರಣಂ.